Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ನಮಗೆ ಅಂದರೆ ಇದೇ ಸೋಮವಾರ ಬಂದು ಹದಿಮೂರನೇ ತಾರೀಕು ಪೌರ್ಣಮಿ ಬಂದಿದೆ. ಆರುದ್ರ ನಕ್ಷತ್ರದಿಂದ ಕೂಡಿರುವಂಥದ್ದು, ಹಾಗೆ ಭೋಗಿ ಹಬ್ಬ ಇಷ್ಟೆಲ್ಲ ಕೂಡಿ ಬಂದಿರುವಂಥದ್ದು. ನಮ್ಮ ಪ್ರಕೃತಿಯಲ್ಲೂ ಕೂಡ ತುಂಬ ಶಕ್ತಿ ಇರುವಂಥದ್ದು. ಅದರ ಹಿಂದಿನ ದಿನ ಭಾನುವಾರ ಮಾತ್ರ ಬಹಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾರು ಭಾನುವಾರ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಯಾವಾಗಲೂ ಅಷ್ಟೇ ನಮಗೆ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಒಂದು ಸ್ಪೆಷಲ್ ಡೇಸ್ ಅಂತ ಹೇಳ್ತೀವಿ ನೋಡಿ, ಆ ದಿನಗಳ ಹಿಂದಿನ ದಿನ ಹಾಗೂ ಅದಕ್ಕೆ ಬರುವಂಥ ಮುಂದಿನ ದಿನಗಳು ಕೂಡ ಅಷ್ಟೇ ಶಕ್ತಿಶಾಲಿಯಾಗಿರುತ್ತೆ. ಆ ವಾತಾವರಣ ಕೂಡ ನಮ್ಮ ಪ್ರಕೃತಿ ಹಾಗೂ ನಮ್ಮ ಮೇಲೆ ಬೀರುವಂಥದ್ದು ಕೂಡ ಒಂದು ಒಂದು ಶಕ್ತಿಶಾಲಿಯಾಗಿರುತ್ತೆ. ಅದನ್ನು ನಾವು ಯಾವ ಥರ ಬದಲಾಯಿಸ್ಕೊಳ್ಬೇಕು ನಮಗೆ ಬೇಕಾಗಿರುವ ರೀತಿಯಲ್ಲಿ ಅಂತ ಕೂಡ ತಿಳಿಸ್ತೀನಿ. ಸುಮಾರು ಜನಕ್ಕೆ ಕೆಲವೊಂದು ದಿನಗಳು ಅಂದರೆ ಪ್ರತಿ ವಾರದಲ್ಲಿ ಆವಾಗವಾಗ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ ಪರಿಹಾರಗಳು. ನಮಗೆ ತುಂಬ ಜನಕ್ಕೆ, ಸಾಕಷ್ಟು ಜನಕ್ಕೆ ಈ ರೀತಿಯ ಪರಿಹಾರಗಳು ಮಾತ್ರ ಒಳ್ಳೆ ರಿಸಲ್ಟನ್ನು ತಂದುಕೊಟ್ಟಿದೆ. ಕೆಲವೊಬ್ಬರು ಅಕ್ಕ ನಾವು ಏನು ಮಾಡ್ಕೊಂಡ್ರು ನಮಗೆ ಯಾಕೋ ಆಗ್ತಾ ಇರೋದೇ ಇಲ್ಲ ಅಕ್ಕ, ನಾವು ಏನು ತಪ್ಪು ಮಾಡಿದ್ದೀವೋ, ದೇವ್ರು ನಮ್ಗೆ ಶಿಕ್ಷೆ ಕೊಡ್ತಾ ಇದ್ದಾನೋ ಆ ಥರ ಎಲ್ಲ ಅಂದ್ಕೊಳ್ತೀರ. ಆ ಥರ ಏನೂ ಇರೋದಿಲ್ಲ. ನಾವು ಮಾಡುವಂಥ ಕೆಲಸಗಳಲ್ಲೇ ನಮಗೆ ಒಂದು ಆ ಕಡೆ ಈ ಕಡೆ ಗೊತ್ತೋ ಗೊತ್ತಿಲ್ಲದೋ ಸ್ವಲ್ಪ ಮಿಸ್ಟೇಕ್ ಆಗಿರಬಹುದು ಅಥವಾ ತಡವಾಗಬಹುದು ಅಷ್ಟೇ ಸ್ನೇಹಿತರೆ. ಆದರೆ ನಮಗೆ ಅದು ಪೂರ್ತಿಯಾಗಿ ಆಗು ಬಂದಿಲ್ಲ ಅಂದರೆ ಅದು ಯಾವುದೋ ನಾವು ಕೇಳಿಕೊಂಡಿರುವಂಥದ್ದು ನಮ್ಮ ಒಂದು ಪಾಲಿಗೆ ಇರೋದಿಲ್ವೇನೋ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಪ್ರತಿಯೊಂದಕ್ಕೂ ಅಷ್ಟೇ ಸ್ನೇಹಿತರೆ, ಈ ಒಂದು ಪುಡಿ ಹಾಗೂ ಈ ಒಂದು ಚಕ್ಕೆ ಮಾತ್ರ ತುಂಬ ಕೆಲಸಕ್ಕೆ ಬರುತ್ತೆ. ಅದು ಸಿನಾಮಿನ್ ಅಂದರೆ ದಾಲ್ಚಿನ್ನಿ ಚಕ್ಕೆ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ನಾವು ಪ್ರತಿಯೊಂದು ಒಂದು ಸ್ಪೈಸಸ್ ಏನೇ ಮಾಡಬೇಕು ಅಂದರೂ ಅಡುಗೆ ಮನೆಯಲ್ಲಿ ಇದು ಬೇಕೇ ಬೇಕು. ಆದರೆ ಇದನ್ನು ನಾವು ಪ್ರತಿಯೊಂದಕ್ಕೂ ಸ್ನೇಹಿತರೆ ನಮ್ಮ ಮನೆಯಲ್ಲಿ ನಡೆಯುವಂಥ ಏನೇ ತ ತ ಒಂದು ವಿಧವಾದ ಕಷ್ಟಗಳಿರುತ್ತೆ ನೋಡಿ, ಆ ಕಷ್ಟಗಳಿಗೆ ಇದನ್ನು ನಾವು ಬಳಸಿಕೊಳ್ಳುವ ಒಂದು ವಿಧಾನ ನಮಗೆ ಗೊತ್ತಿರಬೇಕು ಅಷ್ಟೇ. ಅದನ್ನು ನಾವು ಫಾಲೋ ಮಾಡಿದ್ರೆ ಮಾತ್ರ, ನಂಬಿಕೆಯಿಂದ ಫಾಲೋ ಮಾಡಿ ನೋಡಿ ನಿಮಗೆ ರಿಸಲ್ಟ್ ಯಾವ ಥರ ಬರುತ್ತೆ. ಇದರಿಂದ ಸಾಕಷ್ಟು ಜನಕ್ಕೆ ಒಳ್ಳೆಯ ರಿಸಲ್ಟ್ ಅನ್ನೋದು ಬರುತ್ತೆ. ನೀವು ಇದಕ್ಕೆ ಒಂದು ಚಕ್ಕೆ ಚೆನ್ನಾಗಿರುವಂಥದ್ದು ಯಾವ ಥರನಾದರೂ ಇರಲಿ, ಮನೆಯಲ್ಲೇ ಇದ್ದರೆ ನೀವು ಆ ಚಕ್ಕೆಯನ್ನು ತಗೊಳ್ಳಿ. ಸುಮಾರು ಜನಕ್ಕೆ ನಾವೀಗ ಏನೇ ಹೇಳಿದ್ರೂ ಕೂಡ ಮನೆಯಲ್ಲಿ ಧನಾತ್ಮಕ ವಾತಾವರಣ ಅನ್ನೋದು ಇರೋದಿಲ್ಲ. ಆದರೆ ಈ ಪೌರ್ಣಮಿಯ ಹಿಂದಿನ ದಿನಗಳಲ್ಲಿ ಸಾಕಷ್ಟು ಜನಕ್ಕೆ ನಾವು ತುಂಬ ಚೆನ್ನಾಗೇ ಇದ್ವಿ, ಆದರೆ ಏನೋ ಹಠಾತ್ತಾಗಿ ನಮಗೆ ಮೈಗೆ ಹುಷಾರಿಲ್ಲ, ಸುಮ್ಮನೆ ಇದ್ದಕ್ಕಿದ್ದಂಗೆ ಸುಸ್ತಾಗ್ಬಿಡ್ತು, ಮಾತಾಡ್ತಾ ಇದ್ರೇ ಏನೋ ಒಂದು ವಿಚಾರಗಳಿಗೆ ನಮ್ಮ ಮನೆಯಲ್ಲಿ ಜಗಳ ಆಗ್ತಾಯಿದೆ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇಲ್ಲ, ನಮ್ಮ ಕೋರಿಕೆಗಳು ಯಾವುದೂ ಈಡೇರ್ತಾ ಇಲ್ಲ, ನಮ್ಮ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ, ಈ ಥರ ಹೇಳ್ತಾ ಇರ್ತೀರ ನೋಡಿ. ಅಂಥವರು ಇದನ್ನು ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ, ನಾವು ನಿದ್ದೆ ಮಾಡುವಂಥ ಸಮಯದಲ್ಲಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಯೋಚನೆ ಮಾಡಿರ್ತೀವೋ ಅದೇ ಕ ಒಂದು ಈ ಕನಸಲ್ಲಿ ಬರುವಂಥದ್ದು ಅಂತ ಕೂಡ ಹೇಳ್ತಾರೆ. ಆದರೆ ನಾವು ರಾತ್ರಿ ಮಲಗುವಾಗ ಒಂದು ಐದು ಹತ್ತು ನಿಮಿಷದಲ್ಲಿ ತುಂಬ ಗಾಢವಾಗಿ ಯಾವುದರ ಬಗ್ಗೆ ಯೋಚನೆ ಮಾಡಿರ್ತೀವಿ, ಅದು ಸಕಾರಾತ್ಮಕವಾಗೋ ಅಥವಾ ನಕಾರಾತ್ಮಕವಾಗಿ. ಸುಮಾರು ಜನ ತುಂಬ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾರೆ. ಯಾಕೆ ಅಂದರೆ ಯಾವ ಕೆಲಸನೂ ಆಗಿರೋದಿಲ್ಲ, ಪಾಪ ಅವ್ರಿಗೂ ಕೂಡ ಒಂದು ಮನಸ್ಸಿಗೆ ಯಾವುದು ಒಂದು ಬೂಸ್ಟರ್ ಅನ್ನೋದು ನಮಗೊಂದು ಬೇಕು, ಒಂದು ಪಾಸಿಟಿವಿಟಿ ಅನ್ನೋದು ಬೇಕು. ಅಂದರೆ ಯಾವುದೋ ಒಂದು ನಮ್ಮ ನಮ್ಮ ಕಡೆ ನಮ್ಮ ಫೇವರಾಗಿ ಆಗಿದ್ದರೆ ಆಗ ನಮಗೆ ನಂಬಿಕೆ ಅನ್ನೋದು, ಉತ್ಸಾಹ ಅನ್ನೋದು ಬರೋದು ಸಹಜ ಮಾನವ ಜೀವನದಲ್ಲಿ. ಅದಕ್ಕೋಸ್ಕರನೇ ಏನೂ ಆಗಲಿಲ್ಲ ಅಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಮಲಗಿ ಅಂತಂದರೆ ಹೇಳೋದು ಸುಲಭ, ಮಾಡೋದು ಕಷ್ಟ ಅಂತ ಕೂಡ ನೀವು ಅಂದ್ಕೊಳ್ಬಹುದು. ಆದರೆ ನಮಗೋಸ್ಕರ ನಾವು ಒಂದು ಏನಾದರೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ನಮಗೆ ಈ ಥರ ಅದು ಸಿಕ್ಕಿಬಿಟ್ಟಿದೆ ಅಂದಾಗ ನಮಗೆ ಆ ಕ್ಷಣಕ್ಕೆ ಎಷ್ಟು ಸಂತೋಷ ಆಗುತ್ತೆ, ಆ ಥರ ನೀವು ಮನಸ್ಸಲ್ಲಿ ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಎಲ್ಲ ರೀತಿಯ ಸಮಸ್ಯೆಗಳು ಅನ್ನೋದು ಮನುಷ್ಯನಿಗೆ ಬರೋದು. ಆ ಸಮಸ್ಯೆಗಳ ಮಧ್ಯೆ ಕೂಡ ನಮಗೆ ಸಂತೋಷ ಅನ್ನೋದು ಕೂಡ ಇರುತ್ತೆ. ಅದನ್ನು ನಾವು ಕನ್ಸಿಡರ್ ಮಾಡೋದಕ್ಕೆ ಹೋಗೋದಿಲ್ಲ, ಖುಷಿಯನ್ನು ನಾವು ಹೈಲೈಟ್ ಮಾಡೋದಿಲ್ಲ ಆ ಥರ. ಅದಕ್ಕೆ ರಾತ್ರಿ ಮಲಗುವಾಗ ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಮ್ಮ ತಲೆದಿಂಬು, ನಾವು ಮಲಗುವ ಜಾಗ, ಇದು ಎಲ್ಲ ಕೂಡ ತುಂಬ ಅಂದರೆ ತುಂಬ ಒಂದು ವಿಚಾರಕ್ಕೆ ಬರುತ್ತೆ. ನಮ್ಮ ತಲೆದಿಂಬು ಬೇಕಾದರೆ ನೀವು ಚೆಕ್ ಮಾಡಬಹುದು. ನಿಮಗೆ ಅಂತಲೇ ಒಂದು ಸಪ್ರೇಟಾಗಿ ನೀವು ತಲೆದಿಂಬನ್ನು ಇಟ್ಕೊಂಡಿರ್ತೀರ ನೋಡಿ, ಅದನ್ನು ಬಿಟ್ಟು ಬೇರೆ ಇನ್ಯಾವುದೋ ಹಾಕ್ಕೊಂಡ್ರೆ ಕೂಡ ನಿಮಗೆ ನಿದ್ದೆ ಬರೋದಿಲ್ಲ. ಆ ಥರ ಸೆಟ್ಟಾಗಿರುತ್ತೆ ಅದು. ನಮ್ಮ ಜೊತೆ ಒಂಥರ ಅವಿನಾಭಾವ ಸಂಬಂಧ ಅನ್ನೋ ಥರ ಅದು ಮಿಂಗಲ್ ಆಗಿಬಿಟ್ಟಿರುತ್ತೆ. ಆ ಥರ ಇರಬೇಕಾದ್ರೆ ನಾವು ಯಾವಾಗಲೂ ಅಷ್ಟೇ ಹತ್ತುಕೊಂಡು ಮಲ್ಕೊಳ್ಬಾರ್ದು. ಯಾವಾಗಲೂ ನಮಗೆ ಈ ಥರ ಕಷ್ಟ ಇದೆ, ಈ ಥರ ನೋವಿದೆ ಅಂತಂದ್ಬಿಟ್ಟು ಆ ತಲೆದಿಂಬು ಅನ್ನೋದು ಯಾವಾಗಲೂ ಅಷ್ಟೇ ಅಬ್ಸರ್ವ್ ಮಾಡುತ್ತೆ ನಮ್ಮ ನೆಗೆಟಿವಿಟಿನ. ಮತ್ತು ನಾವು ಮಲ್ಕೊಂಡಾಗ ಅದು ನಮಗೆ ಪಾಸ್ ಆಗುತ್ತೆ. ಅದಕ್ಕೋಸ್ಕರ ರಾತ್ರಿ ಮಲಗುವಾಗ ನೀವು ಏನೇ ನೋವಿದ್ದರೂ ಹತ್ಕೊಂಡು ಮಲ್ಕೊಳ್ಳೋದು, ಈ ಬ ಈ ಕಷ್ಟದಿಂದ ನಮಗೆ ಪಾರಾಗೋದು ಯಾವ ಥರ, ಈ ಥರ ಎಲ್ಲ ನೆಗೆಟಿವ್ ಆಗಿ ಅಂದ್ಕೊಳ್ಳದೆ ಪಾಸಿಟಿವ್ ಆಗಿ ನೀವು ಆ ಚಕ್ಕೆಯನ್ನು ತಗೊಂಡು ಒಂದು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಏನಕ್ಕೆ ದುಡ್ಡಿನ ಅವಶ್ಯಕತೆ ಇದೆ ಅನ್ನುವಂಥವರಾದರೆ ನಮಗೆ ಈ ಥರ ಒಂದು ಐದು ಲಕ್ಷ, ಹತ್ತು ಲಕ್ಷ ಅಥವಾ ಐದು ಸಾವಿರ, ಹತ್ತು ಸಾವಿರ, ಎರಡು ಸಾವಿರ ಈ ಥರ ಅವರವರ ಶಕ್ತಿಯ ಅನುಸಾರ ಅವ್ರಿಗೆ ಒಂದು ಅಮೌಂಟ್ ಅನ್ನೋದು ಇರುತ್ತೆ. ಅದು ಸಾಲ ಆಗಿರಬಹುದು ಅಥವಾ ಬೇಕು ನಮಗಿಷ್ಟು ಅನ್ನೋದಾಗಿರಬಹುದು, ಅದನ್ನು ಬರ್ಕೊಳ್ಳಿ. ತುಂಬ ಜನ ಅಕ್ಕ ನಾವು ಪ್ರೀತಿಸಿದವರು ನಮ್ಮ ಜೊತೆ ಇಲ್ಲ ಅಕ್ಕ, ಅವರು ಫೋನ್ ಮಾಡಿದ್ರೆ ತೆಗಿತಾ ಇಲ್ಲ, ಅವ್ರಿಗೋಸ್ಕರ ನಾವು ಏನಾದರೂ ಒಂದು ನಮಗೆ ರೆಮಿಡಿ ತಿಳಿಸ್ಕೊಡಿ ಅಂತ ಕೂಡ ಸಾಕಷ್ಟು ಜನ ಕೇಳಿದ್ದೀರ. ನೀವು ಗುಲಾಬಿ ಕಲ್ಲರಲ್ಲಿ ಇರುವಂಥ ಒಂದು ಪೆನ್ನನ್ನು ತಗೊಂಡು ಸೇಮ್ ಆ ಚಕ್ಕೆಯ ಮೇಲೆ ನಿಮ್ಮ ಪ್ರೀತಿಸಿದವರ ಹೆಸರನ್ನು ಬರೆದು ಈ ಅವರು ನಮಗೆ ಸಿಗಬೇಕು ಅಂತ ಬರ್ಕೊಳ್ಳಿ. ನಿಮ್ಗೆ ಏನು ಬೇಕು ನೋಡಿ ಅದನ್ನು ನೀವು ಬರ್ಕೊಳ್ಬೇಕು. ದುಡ್ಡಿಗಾದರೆ ನಾವು ಗ್ರೀನ್ ಪೆನ್ನನ್ನು ತಗೊಳ್ಳಿ. ಮಿಕ್ಕಿದ ಕೋರಿಕೆಗಳು ಯಾವುದಾದ್ರೂ ಇದ್ದರೆ ಅಥವಾ ನಿಮಗೆ ಅದು ಪದೇ ಪದೇ ಅಲ್ಲೇ ಸ್ಟ್ರಕ್ ಆಗ್ತಾ ಇದೆ ಅಂತ ಹೇಳುವಂಥವರಾದರೆ ರೆಡ್ ಪೆನ್ನಲ್ಲಿ ನಿಮ್ಮ ಯಾವುದೇ ಒಂದು ಸಮಸ್ಯೆ ಆಗಿರಬಹುದು ಅದನ್ನು ಬರ್ಕೊಳ್ಳಿ. ಒಂದು ಮಾತ್ರ ಬರ್ಕೊಳ್ಬೇಕು. ಇನ್ನು ಪ್ರೀತಿಸಿದವರು ಅಥವಾ ಮದುವೆ ಆಗಿ ದೂರ ಆಗಿರುವಂಥವರು ನೋಡಿ, ಒಬ್ರಿಗೊಬ್ರು ಪ್ರೀತಿಸಿ ನಾವು ದೂರ ಆಗಿದ್ದೀವಿ ಏನೋ ಮಾತುಕತೆಗಳಿಂದ ಅಂತ ಹೇಳುವಂಥವರಾದರೆ ಮೊದಲು ನಿಮ್ಮ ಕಡೆಯಿಂದ ಎಲ್ಲ ರೀತಿಯ ಪ್ರಯತ್ನಗಳ ಜೊತೆ ಇದನ್ನು ಮಾಡಿ ಸ್ನೇಹಿತರೆ. ಸುಖ ಸುಮ್ಮನೆ ನಾವು ಈ ಪ್ರಯತ್ನಗಳನ್ನ ಮಾಡ್ತೀವಿ ಅಂದರೆ ಅಲ್ಲಿ ಮನಸ್ಸು ಮುರಿದೋಗಿದ್ರೆ ಅದನ್ನು ಸರಿ ಮಾಡದೆ ನಾವು ಈ ಥರ ಪರಿಹಾರಗಳನ್ನ ಮಾಡಿಕೊಂಡ್ರೆ ಬಲವಂತವಾಗಿ ನಾವು ಅವ್ರನ್ನ ನಮ್ಮ ಕಡೆ ಎಳ್ಕೊಳ್ಳುವ ರೀತಿ ಆಗುತ್ತೆ. ಅದಕ್ಕೋಸ್ಕರ ಯಾವುದೂ ಕೂಡ ಬಲವಂತವಾಗಿ ಇರಬಾರ್ದು, ಪ್ರೀತಿಯಿಂದ ಇರಬೇಕಾಗುತ್ತೆ. ಅದನ್ನು ನೀವು ಮೊದಲು ಸರಿ ಮಾಡ್ಕೊಳ್ಳಿ. ಒಂದು ಅವ್ರಿಗೆ ಡೈರೆಕ್ಟಾಗಿ ಸಿಕ್ಕಿಬಿಟ್ಟು ಅಥವಾ ಫೋನಲ್ಲೋ ಮತ್ತೊಂದು ಯಾವುದೋ ಒಂದು ನಿಮ್ಮ ಕಾನ್ವಗೇಷನ್ ಯಾವ ಥರ ಇರಬೇಕು, ಅವರ ಮಾತಿಗೆ ಯಾವ ಥರ ನೀವು ಬದ್ಧರಾಗಿರ್ತೀರ, ಇದನ್ನೆಲ್ಲ ತಿಳ್ಕೊಂಡಿದ್ದೆ. ಆಮೇಲೆ ನಿಮ್ಮ ಪ್ರಯತ್ನ ಈ ಥರ ಇರಲಿ. ಈ ಚಕ್ಕೆ ಅನ್ನೋದು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಕೋರಿಕೆಯನ್ನು ನೆರವೇರಿಸುವಂಥ ಶಕ್ತಿ ಈ ಚಕ್ಕೆಗೆ, ಸಿನಾಮಿನ್ಗೆ ಇದೆ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಅಷ್ಟು ಸುಲಭವಾಗಿರುವಂಥದ್ದನ್ನು ಮಾಡ್ಕೊಂಡು ನೋಡಿ.